ಸಮಸ್ತ ಇಲ್ಕಲ್ ನೈಕಾರ ಬಾಂಧವರಿಗೆ ಶರಣು ಶರಣಾರ್ಥಿಗಳು ಇಲ್ಕಲ್ ನಗರದ ನೇಕಾರ ಸಹಕಾರ ಸಂಘಗಳು ಮತ್ತು ಸಮಸ್ತ ನೇಕಾರ ಬಾಂಧವರಿಂದ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಶ್ರೀಯುತ ಡಾಕ್ಟರ್ ವಿಜಯಾನಂದ ಎಸ್ ಕಾಶ್ಯಪ್ನವರ್ ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ಹೊಂಗು ಮತ ಕ್ಷೇತ್ರದ ಶಾಸಕರು ಇವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ ಕಾರಣ ತಾವುಗಳು ಬಂದು ಈ ಕಾರ್ಯಕ್ರಮಕ್ಕೆ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅದ್ರ ಜೊತೆಗೆ ಹಿರಿಯ ನೇಕಾರರಿಗೆ ಏನು ವಯಸ್ಸಾದರು ವಯಸ್ಸ ತುಂಬಾ ವೃದ್ಧ ವಯಸ್ಸಿನಲ್ಲೂ ಕೆಲಸ ನೈಕಾರಿಕೆ ಮಾಡಿದವರಿಗೆ ನಾವು ಸತ್ಕಾರ ಸಮಾರಂಭ ಇಟ್ಕೊಂಡಿದ್ದೀನಿ ಅದರ ಜೊತೆ ಜೊತೆಗೆ ನೇಕಾರರ ಅಧಿಕೃತ ಕಾರ್ಡ್ಗಳನ್ನ ವಿತರಣೆ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅವು ಸುಮಾರು ನಾಲ್ಕು ಸಾವಿರದ ಐನೂರು ಕಾರ್ಡ್ಗಳನ್ನು ಹೊಂದಿದ್ದೀವಿ ನಾವು ಇಲ್ಕಲ್ಲಿನ ನೈಕಾರರು ಎಲ್ಲರೂ ಬಂದು ಈ ಕಾರ್ಡ್ಗಳನ್ನ ತಮ್ಮ ಆಧಾರ್ ಕಾರ್ಡ್ ನಂಬರ್ನ ಜೊತೆಗೆ ಬಂದು ಕಾರ್ಡ್ ತಾವು ಪಡಿಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅದ್ರ ಜೊತೆಗೆ ಸ್ಥಳ ಬಂದು ಮಾರ್ಕಂಡೇಶ್ವರ ಕಲ್ಯಾಣ ಮಂಟಪ ಬನ್ನಿ ಬನ್ನಿ ಮಾಂಕಳಿ ದೇವಸ್ಥಾನ ಕೆ ವಿ ರೋಡ್ ಬೆಳಿಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಶುರು ಆಗುತ್ತೆ ದಯವಿಟ್ಟು ಎಲ್ಲರೂ ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ತಾಯಂದಿರು ಕಾರ್ಡ್ಗಳು ಸಾಕಷ್ಟಿದಾವೆ ಆಮೇಲೆ ಯುವಕರು ಸಾಕಷ್ಟಿದಾವೆ ಈ ಕಾರ್ಡನ್ನು ಹೊಂದೋದ್ರಿಂದ ನಮ್ಗೆ ಮುಂದ ಮುಂದಿನ ಬರೋ ಯೋಜನೆಗಳು ಯೋಜನೆಗಳಿಗೆ ಅನುಕೂಲ ಆಗುತ್ತೆ ದಯವಿಟ್ಟು ಈ ಕಾರ್ಡ್ಗಳನ್ನು ಜವಾಬ್ದಾರಿಯುತವಾಗಿ ಬಂದು ತಗೊಂಡು ಹೋಗ್ಬೇಕಂತೇಳಿ ನಮ್ಮಲ್ಲಿ ವಿನಂತಿಸಿಕೊಳ್ತೇನೆ ಇನ್ನೊಂದು ವಿಶೇಷ ಸೂಚನೆ ಏನಂತಂದ್ರೆ ಈ ಕಾರ್ಡ್ ಯಾರ ಹೆಸರು ಇರ್ತೈತೆ ಆ ಅವ್ರಿಗೆ ಮಾತ್ರ ಕೊಡಲಾಗಬಹುದು ನಮ್ಮ ಅಣ್ಣಂದ ಐತ್ಕೊಡ್ರಿ ನಮ್ಮ ಅಕ್ಕಿ ಅಮ್ಮಂದ್ಕೊಡ್ರಿ ಅಪ್ಪಂದ ಅಂದ್ರೆ ಕೊಡ ಆಗಲ್ಲ ಯಾಕಂದ್ರೆ ಇದು ಅವರು ಈ ಕಾರ್ಡ್ ಇದು ಒಂದು ಖುದ್ದು ಫಲಾನುಭವಿಗಳಿಗೆ ಮುಂತ್ಬೇಕು ಅಧಿಕೃತವಾಗಿ ಅವ್ರ ಸೈನ್ ಇದ್ದಾಗ ಮಾತ್ರ ಇದನ್ನ ನಾವು ನಾವು ವಿತರಿಸಲಾ ವಿತರಿಸ ನಾವು ಚಿಂತನೆ ಮಾಡಿದೀವಿ ದಯವಿಟ್ಟು ಆತರ ಯಾರ ನಂದೈತಿ ಅವ್ರದೈತಿ ಅಂತೇಳಿ ಕೇಳಕ್ಕ ಹೋಗ್ಬೇಡ್ರಿ ತಾವ ಖುದ್ದೆ ಇದ ಕಾರ್ಡ್ನ ಪಡಿರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಮತ್ತೆ ಅದ್ರ ಜೊತೆಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆನೂ ಇರುತ್ತೆ ನೀವು ನಾವು ಬಂದು ಕ್ಯೂ ಹಚ್ಬೇಕು ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತೇಳಿ ಏನಿಲ್ಲ ಅದರ ಬಂದು ಊಟ ಮಾಡ್ಕೊಂಡು ಆರಾಮಾಗಿ ತೊಗೊಂಡು ಹೋಗ್ಬೋದು ಯಾವುದೇ ಗೊಂದಲ ಆಗೋದಿಲ್ಲ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ ಅದ್ರ ಜೊತೆಗೆ ವಾಟ್ಸಪ್ ಗ್ರೂಪ್ನಲ್ಲೂ ಸಹಿತ ಲಿಸ್ಟ್ ಲಿಸ್ಟ್ಗಳನ್ನು ನಾವು ಪಿ ಡಿ ಎಫ್ ಮುಖಾಂತರ ಕಳಿಸಿದ್ದೀವಿ ನೀವು ಇಲ್ಲಿ ಬಂದು ನಿಮ್ಮ ಐಡೆಂಟಿಟಿ ಕಾರ್ಡು ಯಾವ ನಂಬರ್ ಇದೆ ಯಾವ ಟೇಬಲ್ ಇದೆ ಅಂತೇಳಿ ಗೊಂದಲಕ್ಕೆ ಬಿಳ್ಬೇಡ್ರಿ ವಾಟ್ಸಪ್ ಗ್ರೂಪಲ್ಲಿ ನಿಮ್ಮ ಎಲ್ಲ ಲಿಸ್ಟ್ ಇದೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ರ ಯಾವ ಟೇಬಲ್ ಒಳಗ ಯಾವ ಬಾಕ್ಸ್ನೊಳಗ ನಮ್ಮ ಆಧಾರ್ ಕಾರ್ಡ್ ನಮ್ಮ ಐಡೆಂಟಿ ಕಾರ್ಡ್ ನೇಕಾರ ಐಡೆಂಟಿ ಕಾರ್ಡ್ ಸಿಗುತ್ತಾ ಅಂತೇಳಿ ಗೊತ್ತಾಗ್ಬಿಡ್ತದೆ ಅದನ್ನ ನೀವು ಫೈಂಡ್ ಔಟ್ ಮಾಡ್ಕೊಂಡು ಬಂದ್ರೆ ಇನ್ನೂ ಜಲ್ದಿ ಬಂದು ಜಲ್ದಿ ಹೋಗಕ್ ಹೋಗೋಕ್ಕಾಗುತ್ತಾ ಅದನ್ನು ಪೂರ್ವಕವಾಗಿ ನಾವು ವ್ಯವಸ್ಥೆ ಮಾಡ್ಕೊಂಡಿದೀವಿ ವ್ಯವಸ್ಥೆ ಮಾಡ್ಕೊಂಡಿದೀವಿ ಯಾರಿಗೂ ಗೊತ್ತಿಲ್ಲ ಅಂದ್ರೆ ವಾಟ್ಸಪ್ ಅದೆಲ್ಲ ಯೂಸ್ ಮಾಡಿ ಅನುಕೂಲ ಇದೆ ಅಂತೇಳಿ ಆ ಕಾರ್ಯಕ್ರಮ ನಾವು ಯುವಕರಿಂದ ನಾವು ಮಾಡಕ್ ಪಟ್ಟಿದೀವಿ ದಯವಿಟ್ಟು ಇದನ್ನು ಬಂದು ಚಾಂದ್ರೀತಿಯಿಂದ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಇನ್ನೊಂದು ಇನ್ನೊಂದು ಕೇಳ್ಕೊಳ್ತಾ ಇದ್ದೀನಿ